ಕವಿತಾಳ ಪಟ್ಟಣದಲ್ಲಿ ವಾರ್ಡ್ ನಂಬರ್ ನಾಲ್ಕು ಮತ್ತು ಆರು ಶೌಚಾಲಯಕ್ಕೆ ಭಾರಿ ತೊಂದರೆಯಾಗಿದ್ದು, ಸ್ಥಳೀಯ ನಿವಾಸಿಗಳಿಂದ ಧರಣಿ ಮಾಡಲಾಗುವುದು. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕವಿತಾಳ ಪಟ್ಟಣದಲ್ಲಿ ವಾರ್ಡ್ ನಂಬರ್ ನಾಲ್ಕು ಮತ್ತು ಆರು ಸುಲಭ ಶೌಚಾಲಯಗಳು ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಮುಗಿಸಿ ತೊಂಬತ್ತು ಭಾಗ ಮುಗಿದಿದೆ ಎಂದು ಜೆಇ ನರಸಮ್ಮನವರು ತಮ್ಮ ಇಲಾಖೆಗೆ ಪತ್ರದ ಮೂಲಕ ಅನುದಾನಕ್ಕಾಗಿ ಬೇಡಿಕೆಯಿಟ್ಟಿದ್ದರು. ಅಲ್ಲಿನ ಜನ ಶೌಚಾಲಯ ನಮಗೆ ಉಪಯೋಗ ಬಾರದೆ ಬಿಲ್ ಎತ್ತುವಳಿ ಮಾಡುವಲ್ಲಿ ಸಫಲರಾಗಿದ್ದು, ಅಂತವರ ವಿರುದ್ಧ ನವೆಂಬರ್ ಆರು ಪಟ್ಟಣ ಪಂಚಾಯಿತಿ ಮುಂದೆ ಸ್ಥಳೀಯ ನಿವಾಸಿಗಳು ಸೇರಿ ಹಾಗೂ ಮಾದಿಗ ಜನಜಾಗೃತಿ ಸಂಘ ಹೆಗ್ಗೂಡಿ ಪಾಲ್ಗೊಳ್ಳಲಾಗುವುದೆಂದು ಜಿಲ್ಲಾ ಸಂಚಾಲಕರಾದ ಮಾರೆಪ್ಪ ಮತ್ತು ದಲಿತ ಮುಖಂಡ ಮೇಷ ಕೆಂಪು ತಿಳಿಸಿದರು.
ನೀ
ಲೈಟ್ ಇಲ್ಲ, ಪಾಯ್ಟ್ ಇಲ್ಲ, ಏನಿಲ್ಲ.
ಅಲ್ಲ, ನೀರ್ ನೀರಿಂದನೂ ಇಲ್ಲ ಹಂಗೆ ನೀರು.
ಲೈಟಿನಿಲ್ಲ, ನೀರಿಲ್ಲ.
ನೀರಿಂದನೇ ಇಲ್ಲ.
ಮೇಲೆ ನೀರು ಟ್ಯಾಂಕ್ ಇಡ್ತಾರೆ ದೊಡ್ಡದು.
ಇಲ್ರಿ.
ಹಾ, ಅದ್ರಾಗ ಯಾರು ಹೋಗಂಗಿಲ್ಲ.
ಬಾ ಮಾಯಮ್ಮ, ಇಲ್ಲಿ ಬಾಂಗೆ. ಇದೇ ಊರಮ್ಮ ಮಾಯಮ್ಮ ನಿಂದು?
ಹ್ಞೂ, ಇದೆ.
ಬಾಂಗಿ ಬಾಂಗಿ ಅಮ್ಮ, ಇಲ್ಲಿ ಬಾಂಗಿ ಅಮ್ಮ, ಬಾ.
ಮುಸಲ್ಮಾನ್ರು.
ಇರ್ಲಿ ಬಾ.
ಇದು
ಮಾಡಿ ಗಲೀಜ್ ಮಾಡಿ ಹೋಗ್ಯಾರ. ಅದು ಕಟ್ಟಾರ, ಅದು ಬೀಡ
ಹಾ,
ಅದ ಕಟ್ಟದ ಕಟ್ಟೆ ಏನು
ಎತ್ಕೊಂಡ್ರೆ ತಿಂದ್ರು ಹೋದ್ರ, ಅದು ಏನು ಮಾಡಿಲ್ಲ ಅದು.
ಬಿಲ್ ಆಗಿಲ್ಲ ಅಂತಲ್ಲಮ್ಮ ಅದಕ್ಕೆ.
ಏನಪ್ಪ, ಯಾರಿಗ್ ಗೊತ್ತು ಬಿಲ್ ಆಗಿತ್ತು ಆಗಿಲ್ಲೋ ಯಾರಿಗ್
ನಮ್ಗ
ಈಗ
ಗೊತ್ತು.
ಮೂಸನೇ ಇಲ್ರಿ ಅದು.
ನಿನ್ ಮನೆ ಐತೆ, ನಿನ್ ಮನೆಗೆ ವಾಸನೆ ಅದು ಏನು ಆಗಂಗಿಲ್ಲ.
ಆತತ್ರಿ, ಮತ್ತೆ ಏನ್ ಮಾಡಮ್? ಬ್ಯಾಡ ಅಂದ್ರೆ ಕಟ್ಟು ಹೋದಾರ, ಏನ್ ಮಾಡ್ತದ್ವಿ? ಹಾ, ವಾಸನೆ ಬರ್ತೈತಿ
ಹಾ,
ಸುಮ್ ಸುಮ್ಮನೆ ಈ ಥರ ನಿಮ್ಗೆ ತ್ರಾಸ ಮಾಡಿ ಕಟ್ಟಿ ಅದಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ.
ಮತ್ತೆ. ಹಾ ಹಾ ಹಾ, ನೋಡಿ ಸ್ವಲ್ಪ ಹೆಂಗೈತ್ ನೋಡಿ, ಹೆಂಗ್ ಮಾಡ್ಯಾರ ನೋಡಿ.
ಆ ಬಿಲ್ ಮಾಡ್ಕೊಂಡ್ರು ಎಗ್ರಿ ಬಿಟ್ರು.
ನೋಡ್ರಿ, ಅಲ್ಲಿ ಹೋಗಿ ನೋಡ್ರಿ, ಅದ್ರಾಗ ಹೋಗ್ರಿ.
ಹೆಂಗ್ ಬಿಟ್ರ ಅದು ನಾವು ಮನಿ ಬಗಲಾಗ ಹೆಂಗ್ ಇರ್ಬೇಕು ನೋಡೋದು ವಾಸನೆ.
ಇಲ್ಲ, ಹೆಣ್ಮಕ್ಳು ಇರ್ತಾರೆ ಹೋಗಿ ಅದಕ್ಕೆ.
ಹೋಗಿ ಬರಂಗಿಲ್ಲಮ್ಮ ನಾವು.
ಯಾರಿಲ್ಲ.
ಇಲ್ಲ, ಹಂಗಲ್ಲಮ್ಮ, ಬರದ ಬರಂಗಿಲ್ಲ ಹೋಗಕ್ ಒಳಗ.
ಇಲ್ರಿ, ಅದ್ರಾಗ ನಳನೇ ಇಲ್ಲ, ಏನಿಲ್ಲ, ಬರೀ ಇದನ್ನ ಹಾಕ್ಬಿಟ್ಟಾರ, ಆಯ್ತು.
ಏನಿಲ್ಲ ಅದ್ರಾಗ. ಇಲ್ಲ, ಆ ಕಡೆನೇ ಕಟ್ಟಬೇಕಾಕ
ಮತ್ತೆ ನೀವು ಅವತ್ತು ಉಗುಳಕ್ ಬರಲಿಲ್ಲ ನೀವು?
ಏನು ಉಗ್ಗ ಬೈದೀವ್ರಿ, ಬೇಸರನ ರೀ.
ಕಟ್ಬೇಕಪ್ಪ. ಇವ್ ಕಟ್ಟ ಅಂತ ನಿಲ್ಲಿಸಿದ್ರನ ಅದು ಕಟ್ಟೋಗ್ಯಾರ, ಏನ್
ಅಲ್ಲ, ಅಲ್ಲಿ ಹೆಂಗ್ ನಡ್ಕೊಂಡು ಹೋಗ್ತಾರ? ಅಲ್ಲಿ ಬೀಳಂಗಿಲ್ಲ ಅಲ್ಲಮ್ಮ?
ಎಷ್ಟು ದಿನ ಆಯ್ತಮ್ಮ ಯಮ್ಮ ಕಟ್ಟಿ? ಎಷ್ಟು ದಿನ ಆಯ್ತು?
ಅಲ್ಲಿ ಹೆಂಗ್ ನಡ್ಕೊಂಡು ಹೋಗ್ತಾರ? ಅವ್ರು ಬೀಳಂಗಿಲ್ಲ ಅಲ್ಲಿ?
ದಾರಿ ಇಲ್ಲ ಅದು ಹೋಗಕ.
ದಾರಿ ದಾರಿ ಐತನ ಅಲ್ಲಿ?
ದಾರಿ ಸ್ವಲ್ಪ ಐತ್ರಿ, ಏನ್ ಎಲ್ಲ ಕಸ ಪಸ ಹಾಕಿ ಏನ್ ಬೀಳ್.
ಅಲ್ಲಮ್ಮ ಯಾಕ ಈಗ ಎಷ್ಟು ದಿನ ಆಯ್ತಮ್ಮ ಯಾಕ ಕಟ್ಟಿ? ಎಷ್ಟು ದಿನ ಆಯ್ತು?
ಈಗ ಐದಾರು ತಿಂಗಳ ಆತಲ್ಲ ಅದು. ಹಾ, ಅದು ಬಿಲ್ ಆತ.
ತಿಂಗಳು ಹೆಂಗಾತರಿ?
ಸಾಕಾಯ್ತು, ತಗೊಂಡ್ ಬಿಡು.
ಇದನ್ನ
ಒಟ್ಟೆ ಯೂಸೇ ಇಲ್ಲಲ್ಲಮ್ಮ, ನೀರಿಲ್ಲ, ಕರೆಂಟ್ ಇಲ್ಲ,
ಏನ್ ಯೂಸ್ ಇಲ್ಲ, ಏನಿಲ್ಲ,
ಯಾವಾದೆಲ್ಲ ಇದನ್ನ
ದಾರಿ ಇಲ್ಲ.
ದಾರಿ ಇಲ್ಲ. ಅದು ಮುಳ್ಳು ಜಾಲಿ ಬಿದ್ದದ, ದಾರಿ ಇಲ್ಲ ಹೋಗಾಕ.
ದಾರಿ ಇತ್ತು, ಇದ್ರನ್ನ ಇದನ್ನ ಮುಚ್ಚಿಬಿಡು ಅಂತಂದ್ರ ಮುಚ್ಚಿದ್ರ ಅವ್ರು.
ಹಾ, ಮತ್ತೆ ಇವರಿಗೆ ಮನೆ ಬಗಲಾಗ ಐತೆ, ಇವರಿಗೆ ಇದಾಗ್ತದಮ್ಮ, ಎಫೆಕ್ಟ್ ಆಗ್ತದ.
ಮುಚ್ಚಿಕೇಸಿ
ಹಂಗ ತಗೋಬೇಕು ದಾರಿ. ಇದೆಲ್ಲ ಐಟು ಗೋಡೆ ಎತ್ತು ಕಟ್ಟಬೇಕು.
ಹಾ, ಹಂಗ್ ತಗೋ ನೋಡ್ರಿ.
ಎಲ್ಲ ಈ ಕಡೆ ಹೋಗೋರಿಗೆ ಅನುಕೂಲ ದಾರಿ ಮಾಡ್ಬೇಕು ಒಂದು.
ಇಲ್ರಿ, ಈ ಕಡೆಗೆ ಮಂದಿ ಊರ ಊರ ಇಲ್ಲಿಗೆ ಬರ್ತಾರ್ರಿ.
ಮತ್ತೆ ಏನ್ ಮಾಡಂದಿಮ್ಮ, ಕುಂದ್ರ ಎಲ್ಲಿ ಕುಂದ್ರ ಅಂದೇವ್ರು ಮತ್ತೆ.
ಜನ ಮುಚ್ಚಬೇಕು, ಇದ ಇದ ಮುಚ್ಚಬೇಕು ಅಂತ.
ಅಲ್ಲಿ ತಿಪ್ಪಿ ಹಾಕ್ಯಾರ, ಯಾಕಡೆಗೆ ಹೋಗಕ್ಕೆ ದಾರಿ ಇಲ್ಲ.
ಹಾ.
ಸರಂಗೆ ಚೀಪ್ ಪರ್ಸನ್ ಕರ್ಕೊಂಡ್ ಬರ್ತೀವಿ.